ಈ ದಿನದ ವಿಡಿಯೋದಲ್ಲಿ ಇಂತಹ ಜನರು ಮುಂದಿನ ಜನ್ಮದಲ್ಲಿ ವಿದೇಶದಲ್ಲಿ ಹುಟ್ಟುತ್ತಾರೆ ಅಂತ ತಿಳಿಯೋದು ಹೇಗೆ? ಈ ರೀತಿಯಾದಂಥ ಜನರು ಮುಂದಿನ ಜನ್ಮದಲ್ಲಿ ವಿದೇಶದಲ್ಲಿ ಹುಟ್ಟುತ್ತಾರೆ ಅಂತ ತಿಳಿಯೋದು ಹೇಗೆ? ಅದ್ರ ಬಗ್ಗೆ ವಿಡಿಯೋದಲ್ಲಿ ಅಂಶಗಳನ್ನು ತಿಳಿತಾ ಹೋಗೋಣ. ಈಗ ಮನುಷ್ಯ ಜೀವನ ಸ್ಥಿತಿ ಹೇಗಿರುತ್ತೆ ಅಂತ ಮನುಷ್ಯ ತನ್ನ ಜೀವನದ ಬಗ್ಗೆ ತಿಳ್ಕೊಳ್ಳಿಕ್ಕೆ ಕಷ್ಟ ಆಗುತ್ತೆ, ಗೊತ್ತಾಗೋದೇ ಇಲ್ಲ. ಜೀವನ ನಡಿಬೇಕು, ಘಟನೆ ನಡಿಬೇಕು, ನಂತರದಲ್ಲೇ ಮನುಷ್ಯನ ಸ್ಥಿತಿಗತಿ, ಜೀವನ ಉದ್ಧಾರ ಆಗೋದು, ಹಾಳಾಗೋದು, ಯಶಸ್ಸಾಗೋದು, ಅಥವಾ ಹಾನಿಗೊಳಗಾಗ್ತಾರೋ ಶುಭವಾಗ್ತಾರೋ ಅದೆಲ್ಲ ಕೂಡ ಮನುಷ್ಯನ ಜೀವನದಲ್ಲಿ ನಡೀತಕ್ಕಂಥ ಘಟನಾವಳಿಗಳ ಆಧಾರದ ಮೇಲೆ ಗೊತ್ತಾಗುತ್ತೆ. ಆದ್ರೆ ಈ ಜನ್ಮದಲ್ಲ, ಮುಂದಿನ ಜನ್ಮದಲ್ಲಿ ಇವರು ವಿದೇಶದಲ್ಲಿ ಹುಟ್ಟುತ್ತಾರೆ ಅಂತ ತಿಳಿಯೋದು ಹೇಗೆ? ಅದಕ್ಕೆ ಒಂದು ಕರ್ಮ ಸಿದ್ಧಾಂತ ಎಂತಕ್ಕಂಥದ್ದಿದೆ. ಈ ಕರ್ಮ ಸಿದ್ಧಾಂತದ ಅನ್ವಯ ಕರ್ಮಗಳ ಕಾರ್ಯದ ಆಧಾರದ ಮೇಲೆ ಮನುಷ್ಯನ ಜನನ ಮತ್ತು ಮರಣ, ಆ ಜನನ ಮರಣದ ಮಧ್ಯೆ ಇರ್ತಕ್ಕಂಥ ಜೀವನ, ಆ ಜೀವನದಲ್ಲಿ ಮನುಷ್ಯ ಪಡಿತಕ್ಕಂತಹ ಯೋಗ ಭೋಗ ಭಾಗ್ಯಗಳು ಅಥವಾ ಹಾನಿ ನಷ್ಟಗಳನ್ನ ನಿರ್ಧರಿಸಬಹುದು. ಇದಕ್ಕೆ ಸಾಕಾರವನ್ನು ಮಾಡ್ತಕ್ಕಂಥದ್ದು ಆ ಮನುಷ್ಯನ ಶಾರೀರಿಕ ಸ್ಥಿತಿ, ಮಾನಸಿಕ ಸ್ಥಿತಿ, ಬೌದ್ಧಿಕ ಸ್ಥಿತಿ, ಜಾಗದ ನೆಲೆಗಟ್ಟು, ಕುಟುಂಬ ವರ್ಗದ ಸಾಕಾರ, ಕುಟುಂಬ ಜನರ ಹೆಚ್ಚಳಿಕೆ ಕಡಿಮೆ, ಅಥವಾ ಅವರ ಕಾರ್ಯ, ಅವರ ಸಕ್ಷಮತೆ, ಅವರು ಹೊಂದಿರತಕ್ಕಂಥ ಆಸ್ತಿ, ಅವರು ಹೊಂದಿರತಕ್ಕಂಥ ಅಧಿಕಾರ, ಅವ್ರು ಹೊಂದಿರತಕ್ಕಂಥ ಬಲ, ಅವ್ರು ಹೊಂದಿರತಕ್ಕಂಥ ಯೋಗ, ಅವ್ರು ಹೊಂದಿರತಕ್ಕಂಥ ಅದೃಷ್ಟ, ಇಂತಹ ಎಲ್ಲ ಅಂಶಗಳು ಕೂಡ ಆ ಮನುಷ್ಯನ ಸ್ಥಿತಿಗತಿಯನ್ನ ನಿರ್ಧರಿಸುತ್ತವೆ. ಹೀಗಿದ್ದಾಗ ಅವರ ಕರ್ಮಫಲ ಹೇಗೆ ನಿಶ್ಚಯ ಆಗತ್ತೆ ಅನ್ನೋದಕ್ಕೆ ಹಂತ ಹಂತವಾಗಿಯೂ ಸಾಧ್ಯವಿದೆ, ಮಧ್ಯಮ ಸ್ಥಿತಿಯಲ್ಲೂ ಕೂಡ ಸಾಧ್ಯವಿದೆ, ನಂತರದ ಸ್ಥಿತಿಯಲ್ಲೂ ಕೂಡ ಸಾಧ್ಯವಿದೆ. ಹೀಗೆ ಆ ಒಂದು ಮೊದಲ, ಮಧ್ಯಮ, ನಂತರದ ಸ್ಥಿತಿ ಅಥವಾ ಅಂತಿಮ ಸ್ಥಿತಿಗೆ ಸಂಬಂಧಪಟ್ಟಂತೆ ನಿರ್ಧರಿಸೋದಾದ್ರೂ ಅವ್ರು ವಿದೇಶದಲ್ಲಿ ಹುಟ್ಟುತ್ತಾರೆ ಅಂತ ಹೇಗೆ ಗೊತ್ತಾಗುತ್ತೆ? ಅದಕ್ಕೆಲ್ಲ ಅಂಶಗಳನ್ನ ತಿಳಿತಾ ಹೋಗೋಣ. ಮನುಷ್ಯ ಯಾವ ಒಂದು ಕಾರ್ಯವನ್ನು ಮಾಡ್ತಾನೆ, ಅವನು ಉತ್ತಮ ಕಾರ್ಯವನ್ನು ಮಾಡ್ತಾನೆ, ಮ್ಯಾಕ್ಸಿಮಮ್ ಹಾನಿ ಮಾಡೋದಿಲ್ಲ. ಯಾವುದೇ ವಿಭಾಗದಲ್ಲಾಗಿರ್ಬೋದು, ಭೂಮಿ ಸೇವೆಯನ್ನು ಮಾಡ್ತಕ್ಕಂಥದ್ದು ಕೃಷಿಕರಾಗಿರ್ಬೋದು, ವ್ಯಾಪಾರ ಉದ್ಯಮವನ್ನು ಮಾಡ್ತಕ್ಕಂಥವ್ರದ್ದಾಗಿರ್ಬೋದು, ಕ್ರೀಡೆ, ಚಟುವಟಿಕೆ, ಕಲೆ, ಸಾಮಾಜಿಕ, ಧಾರ್ಮಿಕ, ರಾಜಕೀಯ ವರ್ಗದಲ್ಲಾಗಿರ್ಬೋದು, ಯಾವುದೇ ವರ್ಗದಲ್ಲಿ, ಅಧಿಕಾರಿ ವರ್ಗ ಅಥವಾ ಅರೆ ಅಧಿಕಾರಿ, ಪ್ರೈವೇಟ್, ಯಾವುದೇ ವರ್ಗದಲ್ಲಾಗಿದ್ರು ಕೂಡ ಅವ್ರು ಮಾಡ್ತಕ್ಕಂಥ ಕರ್ಮ ಕರ್ಮಗಳೆಲ್ಲವೂ ಕೂಡ ಶುದ್ಧವಾಗಿರ್ತಾ. ಎಷ್ಟು ಪ್ರತಿಶತ? ಕನಿಷ್ಠ ಎಪ್ಪತ್ತು ಪ್ರತಿಶತ.
ಇಲ್ಲಿ ಗಮನಿಸಬೇಕಾದಂತ ಅಂಶ, ಯಾರು ಕಾರ್ಯವನ್ನು ಮಾಡ್ತಾರೆ ಅವರು ಉತ್ತಮವಾದಂಥ ಕಾರ್ಯಗಳನ್ನು ಮಾಡ್ತಾ ಎಪ್ಪತ್ತು ಪ್ರತಿಶತ ಉತ್ತಮ ಕಾರ್ಯಗಳನ್ನು ಮಾಡ್ತಾರೆ. ಎಪ್ಪತ್ತು ಪ್ರತಿಶತ ಉತ್ತಮ ಕಾರ್ಯಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಅವರ ಪುಣ್ಯದ ಫಲ ಅಥವಾ ಪುಣ್ಯದ ಕುಡುಕೆ ಎಂಬತಕ್ಕಂಥದ್ದು ಅದು ಹೆಚ್ಚಿನ ಮಟ್ಟದಲ್ಲಿರುತ್ತೆ. ಅಂತ ಸಂದರ್ಭದಲ್ಲಿ ಮನುಷ್ಯ ಪುನರಪಿ ಜನನಂ ಪುನರಪಿ ಮರಣಂಗೂ ಕೂಡ ಒಳಪಡಬೇಕು. ಭಾಗ್ಯ ಇದ್ರೂ ಕೂಡ ಪುನರಪಿ ಜನನಂ ಪುನರಪಿ ಮರಣಂಗೆ ಒಳಪಡಬೇಕು. ಹಾಗೆಯೇ ಹಾನಿ ಇದ್ರೂ ಕೂಡ ಅದನ್ನ ತೀರ್ಸ್ಲಿಕ್ಕೆ ಹುಟ್ಟಬೇಕು. ಪಾಪ ಪುಣ್ಯದ ಆಟ ಇದ್ರಲ್ಲಿ ಯಾರು ನಿಶ್ಶೇಷವಾಗ್ತಾರೆ, ನಿಶ್ಶೇಷವಾದಂತಹ ಜನ ಅವರು ಹುಟ್ಟು ಸಾವಿನಿಂದ ಮುಕ್ತರಾಗ್ತಾರೆ, ಜನನ ಮರಣಗಳಿಂದ ಮುಕ್ತರಾಗ್ತಾರೆ, ಸಾವು ನೋವು ಕಷ್ಟ ದುಃಖ ಇತ್ಯಾದಿಗಳಿಂದ ಮುಕ್ತರಾಗ್ತಾರೆ. ಈಗ ಎಪ್ಪತ್ತು ಪ್ರತಿಶತ ಶುಭವನ್ನು ಆಚರಣೆ ಮಾಡಿರುವವರು ಪುಣ್ಯ ಸಂಪಾದನೆಯನ್ನು ಮಾಡಿದರೆ ಪುಣ್ಯದ ಸಂಪಾದನೆಯ ಫಲವನ್ನ ಅನುಭವಿಸಲು, ಯಾರು ಪುಣ್ಯ ಸಂಪಾದನೆಯನ್ನು ಮಾಡಿರ್ತಾರೆ ಅದರ ಫಲವನ್ನ ಅನುಭವಿಸಲು ಅವರು ವಿದೇಶದಲ್ಲಿ ಹುಟ್ಟುತ್ತಾರೆ. ಯಾಕೆ ನಮ್ಮ ದೇಶದಲ್ಲಿ ಏನು ಹುಟ್ಟೋದಿಲ್ವಾ ಅಂತ ನೀವು ಪ್ರಶ್ನೆ ಕೇಳ್ಬೋದು. ಇದಕ್ಕೂ ವಿಷಯ ಇದೆ. ಯಾವಾಗ ಪುಣ್ಯ ಸಂಪಾದನೆಯನ್ನ ಮಾಡ್ತಾರೆ ಅಂತಹ ಸಂದರ್ಭದಲ್ಲಿ ಅವರಲ್ಲಿ ಆಧ್ಯಾತ್ಮಿಕ ಪ್ರಗತಿ ಇರೋದಿಲ್ಲ, ದೈವವನ್ನು ನಂಬಿ ನಡತಕ್ಕಂಥ ಆಚರಣೆ ಇರೋದಿಲ್ಲ, ಭಕ್ತಿ ಆಚರಣೆಗಳಿರೋದಿಲ್ಲ, ಆತ್ಮಕ್ಕೆ ಬಲವನ್ನ ತುಂಬಿಕೊಂಡಿರೋದಿಲ್ಲ, ಆತ್ಮವನ್ನ ಈ ಭರತನಾಡಿನಲ್ಲಿ ಪುನಃ ಹುಟ್ಟಲಿಕ್ಕೆ ಯೋಗ್ಯ ಸ್ಥಿತಿಗೆ ತಂದಿರೋದಿಲ್ಲ. ಎಲ್ಲಿ ಋಣ ಇರುತ್ತೆ ಅಲ್ಲಿ ಮನುಷ್ಯ ಹುಟ್ಟುತ್ತಾನೆ. ಯಾವಾಗ ಧಾರ್ಮಿಕ ಪುಣ್ಯ ಕಾರ್ಯಗಳನ್ನ ಮಾಡಿರೋದಿಲ್ಲ, ಭಕ್ತಿ ಆಚರಣೆಯನ್ನ ಮಾಡಿರೋದಿಲ್ಲ, ಭಗವಂತನನ್ನ ನಂಬಿ ನಡೆಯೋದಿಲ್ಲ, ಅಂತಹ ಸಂದರ್ಭದಲ್ಲಿ ಆತ್ಮದ ಪ್ರೇರಣೆ ಎಲ್ಲವೂ ಕೂಡ ಭೋಗಿಸ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ. ಅಂದ್ರೆ ಸುಖಗಳನ್ನ ಅನುಭವಿಸ್ತಕ್ಕಂಥ ಸ್ಥಿತಿಗೆ ಹೋಗುತ್ತೆ ವಿನ ದೈವದ ಕಡೆಗೆ ನೋಡೋದಿಲ್ಲ, ದೈವದ ದಿಕ್ಕಿನ ಕಡೆಗೆ ಸಾಗೋದಿಲ್ಲ. ಆತ್ಮಸ್ಥಿತಿ ಎಂಬತಕ್ಕಂಥದ್ದೇನಾಗತ್ತೆ ಅದರ ಅನುಕೂಲದತ್ತ ಸಾಕ್ತಾ ಹೋಗುತ್ತೆ. ಹಾಗಿದ್ದಾಗ ಪುಣ್ಯ ಪ್ರಾಪ್ತಿಯಾದಂತಹ ಪಕ್ಷದಲ್ಲೂ ಭಗವಂತನೆಡೆಗೆ ದೃಷ್ಟಿಯೂ ಇಲ್ಲ, ಭಗವಂತನೆಡೆಗೆ ಬುದ್ಧಿಯೂ ಇಲ್ಲ, ಭಗವಂತನ ಕಡೆಗೆ ಸಾಕ್ತಕ್ಕಂಥ ಮನಸ್ಥಿತಿಯು ಮೊದಲೇ ಇಲ್ಲ. ಈಗ ಯಾವುದು ಯಾವ ಸಂಪರ್ಕದಲ್ಲಿ ಇರುವುದಿಲ್ಲವೋ ಪುಣ್ಯ ಮಾಡಿದಂತಹ ಪಕ್ಷದಲ್ಲೂ ಕೂಡ ಆ ಸ್ಥಿತಿ ಲಭ್ಯ ಆಗೋದಿಲ್ಲ. ಆಗೇನ್ ಮಾಡ್ತಾನೆ ಭಗವಂತ, ನೀನು ಒಳ್ಳೆ ಕಾರ್ಯ ಮಾಡಿದ್ದೀಯ, ಉತ್ತಮ ಕಾರ್ಯ ಮಾಡಿದ್ದೀಯ, ಪುಣ್ಯ ಫಲವನ್ನು ಸಂಪಾದನೆ ಮಾಡಿದ್ದೀಯ, ಅದರಿಂದಾಗಿ ಪುಣ್ಯವನ್ನ ನೀವು ಅರ್ಜನೆ ಮಾಡ್ಕೊಂಡಿರೋ ಕಾರಣ ಆ ಒಂದು ಫಲವನ್ನು ನೀನು ಅನುಭವಿಸ್ಬೇಕು. ಸರಿ, ಭರತನಾಡು ದೈವಿಕ ನಾಡು, ದೈವದ ನೆಲೆಬೀಡು. ಇಲ್ಲಿ ಪುಣ್ಯ ಆಚರಣೆಯನ್ನ ಸಂಪಾದನೆ ಮಾಡಿದ್ರು ಏನಾದ್ರೂ ಅಲ್ಪ ಸ್ವಲ್ಪ ಪ್ರಮಾಣದ ದೈವಿಕ ಆಚರಣೆ ಆದ್ರೂ ಗಾಳಿ ಮೂಲಕನಾದ್ರೂ ಸೇರಿರ್ತೈತಿ ಮನುಷ್ಯನಿಗೆ. ಅದಕ್ಕೆ ನಿನ್ಗೆ ಈ ಒಂದು ಗಾಳಿಯ ವಾತಾವರಣ ಇದೆ, ದೈವಿಕ ವಾತಾವರಣ ಇದೆ, ದೈವದ ಅನುಗ್ರಹ ಇದೆ, ದೈವದ ತಾಣ ಇದೆ, ದೈವದ ದೃಷ್ಟಿ ಇದೆ. ಇದ್ದಂತಹ ಪಕ್ಷದಲ್ಲೂ ಕೂಡ ನಿನಗೆ ಭಕ್ತಿ ಬರಲಿಲ್ಲ, ಧರ್ಮದ ಆಚರಣೆ ಕಡೆ ಗಮನ ಬರಲಿಲ್ಲ, ಧಾರ್ಮಿಕ ಆಚರಣೆಯನ್ನ ನೀನು ಮಾಡಲಿಲ್ಲ, ದೈವವನ್ನು ಸ್ತುತಿಸ್ಲಿಲ್ಲ, ನೆನೆಸ್ಲಿಲ್ಲ, ಪೂಜಿಸ್ಲಿಲ್ಲ, ಪ್ರಾರ್ಥಿಸ್ಲಿಲ್ಲ, ಮಂತ್ರ ಹೇಳಲಿಲ್ಲ, ಜಪ ಮಾಡಲಿಲ್ಲ, ಹೋಮ ಮಾಡಲಿಲ್ಲ, ಹವನ ಮಾಡಲಿಲ್ಲ, ಧಾರ್ಮಿಕ ಕಾರ್ಯಗಳನ್ನು ಮಾಡಲಿಲ್ಲ, ದೇವಸ್ಥಾನಗಳ ಹಣ ಇದ್ದಂಥ ಪಕ್ಷದಲ್ಲೂ ದೇವಸ್ಥಾನಗಳು ಜೀರ್ಣೋದ್ಧಾರ ಮಾಡಲಿಲ್ಲ, ದೇವಸ್ಥಾನಗಳ ರಚನೆ ಮಾಡಲಿಲ್ಲ, ಒಂದು ಪೂಜೆ ಕೈಕರ್ಯಗಳನ್ನ ಮಾಡಲಿಲ್ಲ, ಹೋಮ ಹವನಗಳನ್ನು ಮಾಡಲಿಲ್ಲ, ಲೋಕ ಕಲ್ಯಾಣಕ್ಕೆ ಒಂದು ಕಾರ್ಯವನ್ನು ಕೂಡ ನೀನು ಮಾಡಲಿಲ್ಲ. ಹಾಗಿದ್ಮೇಲೆ ನೀನು ಪುಣ್ಯ ಸಂಪಾದನೆ ಮಾಡಿದ್ರೆ ನಿನ್ನ ಪುಣ್ಯದ ಫಲ ನಿನಗೆ ಕೊಡ್ತೇನೆ, ಹೋಗು ಭೋಗಿಸ್ತಕ್ಕಂಥ ಜೀವನಕ್ಕೆ ಅಂತ ಕಳಿಸ್ತಾನೆ. ಆಗೇನಾಗ್ತಾರೆ, ಆಗ ಪುಣ್ಯ ಮಾಡಿದಂತಹ ಪಕ್ಷದಲ್ಲೂ ಭರತನಾಡಿನಲ್ಲಿ ಹುಟ್ಟತಕ್ಕಂಥ ಯೋಗ ಲಭ್ಯ ಆಗೋದಿಲ್ಲ. ಆಗ ವಿದೇಶದಲ್ಲಿ ಹೋಗ್ತಕ್ಕಂಥದ್ದು, ಅಲ್ಲಿ ಮ್ಯಾಕ್ಸಿಮಮ್ ಜನ ಏನಿರ್ತಾರೆ, ಶಾರೀರಿಕವಾಗಿ ಗಟ್ಟಿಮುಟ್ಟಿರ್ತಾರೆ. ಅದಕ್ಕೆ ಹೇಳ್ತಾರೆ ಅವ್ರ ಹತ್ರ ಹಣ ಕೂಡ ಇರುತ್ತೆ, ಪೂರ್ವ ಜನ್ಮದ್ದು ಬಲ ತಂದಿರ್ತಾರೆ, ಅದಕ್ಕೆ ಹಣ ಇರುತ್ತೆ, ಮನೆ ಇರುತ್ತೆ, ಆಸ್ತಿ ಇರುತ್ತೆ, ಜಾಬ್ ಇರುತ್ತೆ, ಚೆನ್ನಾಗಿ ಜೀವನನ ಎಂಜಾಯ್ ಮಾಡ್ತಾ ಇರ್ತಾರೆ, ಮೋಜು ಮಸ್ತಿಲ್ ಕಳೀತಾ ಇರ್ತಾರೆ. ಹುಡ್ಗ ಹುಡ್ಗಿ ಸಂಬಂಧಗಳಿಗೆ ಲೆಕ್ಕಾಚಾರ ಇರೋದಿಲ್ಲ, ಧಾರ್ಮಿಕ ಆಚರಣೆಗಳನ್ನ ನಂಬೋದಿಲ್ಲ. ಏಕೆಂದ್ರೆ ಅದು ಭೋಗಿಸ್ತಕ್ಕಂತಹ ಜೀವನ. ನಮ್ಮ ಭರತನಾಡಿನಲ್ಲೂ ಕೂಡ ಪ್ರಾಣಿ ಪಕ್ಷಿಗಳು ಏನಿರ್ತಾವೆ ಅವು ಕರ್ಮಗಳನ್ನ ಕಳೆದುಕೊಳ್ಳಲು ಹುಟ್ಟುತ್ತಾವೆ, ಆದ್ರೆ ಅವರು ಪುಣ್ಯವನ್ನ ಅನುಭವಿಸಲು ಹುಟ್ಟಿರ್ತಾರಲ್ಲಿ. ಆ ಪುಣ್ಯವನ್ನ ಅನುಭವಿಸುವ ಕಾರಣದಿಂದ ದೇವರ ಪೂಜೆ ಮಾಡಿದ್ರು ಕೂಡ ಪೂರ್ವಜನ್ಮದ ಪುಣ್ಯ ಇತ್ತಲ್ಲ, ದೇಹ ದಷ್ಟಪುಷ್ಟವಾಗಿರುತ್ತೆ, ಚೆನ್ನಾಗಿ ಹಣ ಸಂಪಾದನೆಯನ್ನು ಮಾಡ್ತಾರೆ. ಯಾಕೆಂದ್ರೆ ಧಾರ್ಮಿಕ ಆಚರಣೆ ಬಗ್ಗೆ ಏನು ಗಮನ ಇರೋದಿಲ್ಲ, ಅವಕಾಶಗಳು ಲಭ್ಯ ಇರ್ತಾವೆ, ಹಣ ಸಂಪಾದನೆಯನ್ನ ಮಾಡ್ತಾರೆ, ವಾಹನಗಳಲ್ಲೂ ತಿರುಗ್ತಾರೆ. ಅವರೇನು ಮಹಾಲಕ್ಷ್ಮಿ ತಾಯಿಯನ್ನು ಪೂಜೆ ಮಾಡೋದಿಲ್ಲ, ಅಥವಾ ವರಮಹಾಲಕ್ಷ್ಮಿ ತಾಯಿ ಕಳಸ ಇಟ್ಟೇನು ಪ್ರಾರ್ಥನೆ ಮಾಡೋದಿಲ್ಲ, ಅವರಿಗೆ ಹಣ ಹಾಗೆ ಲಭ್ಯ ಆಗುತ್ತೆ. ಯಾಕೆ? ದೈವಿಕ ಸಂಪಾದನೆ ಎಂಬತಕ್ಕಂಥ ಸರ್ವೋಚ್ಚ ಶಿಖರವನ್ನ ಬಿಟ್ಟು ಯಾರು ಪುಣ್ಯ ಮಾಡಿದ್ರೆ ಭರತನಾಡಿನಲ್ಲಿ ಅಥವಾ ಅನ್ಯ ಕಡೆ, ಅವರು ದೈವಿಕ ಸಾಧನೆಯ ಪರಮೋಚ್ಚ ಶಿಖರವನ್ನ ಬಿಟ್ಟು ಭೋಗಿಸ್ತಕ್ಕಂಥ ಸ್ಥಿತಿಗೆ ಅನ್ಯ ಲೋಕಗಳಿಗೆ ಸಾಗಿರ್ತಾರೆ. ಅಂಥದ್ರಲ್ಲಿ ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡದಿದ್ರು ಕೂಡ ಪುಣ್ಯ ಮಾಡಿರ್ತಾರಲ್ಲ, ಭಗವಂತ ಕೊಟ್ಬಿಡ್ತಾನೆ ಲೆಕ್ಕಾಚಾರಕ್ಕೆ. ಹಾಗಾಗಿ ಅವರೇನು ವರಮಹಾಲಕ್ಷ್ಮಿ ಪೂಜೆ ಮಾಡೋದು ಬೇಕಾಗಿಲ್ಲ, ಹಣ ಬೇಕಂತ. ಇಲ್ಲಿ ತಾಯಿಯನ್ನ ಅನುಗ್ರಹವನ್ನ ಪಡೆತಕ್ಕಂಥದ್ದು, ಪ್ರಾರ್ಥನೆಯನ್ನ ಮಾಡ್ತಕ್ಕಂಥದ್ದು, ಅದು ದೇಹದ ಪೋಷಣೆಗೆ ಅನುಕೂಲ ಮಾತ್ರ ಅಲ್ಲ, ಆತ್ಮದ ಪೋಷಣೆಗೆ ಅವರ ಪ್ರೀತಿ, ವಾತ್ಸಲ್ಯ, ಆಶೀರ್ವಾದವನ್ನು ಪಡೆತಕ್ಕಂಥದ್ದು ಧಾರ್ಮಿಕ ಆಚರಣೆ. ಎಷ್ಟೋ ಜನ ಪೇಪರಲ್ಲಿ ಹಾಕಿರ್ತಾರೆ, ಅವರು ವರಮಹಾಲಕ್ಷ್ಮಿ ಪೂಜೆ ಮಾಡೋದಿಲ್ಲ ಮತ್ತು ದೊಡ್ಡ ಬಿಲ್ಡಿಂಗ್ ಕಟ್ಟಿದ್ದಾರೆ ಅಂತ.
ಎತ್ತರ ಗಗನಚುಂಬಿ ಕಟ್ಟಡಗಳು ಕಟ್ಟಿದ್ದಾರೆ. ಅವ್ರು ಯಾವ ವರಮಹಾಲಕ್ಷ್ಮಿನ ಪೂಜೆ ಮಾಡಲ್ಲ, ಏನು ಮಾಡಲ್ಲ, ಎಷ್ಟು ಭ್ರಷ್ಟಾಚಾರ ಮಾಡ್ತಾರೆ, ಮೋಸ ಮಾಡ್ತಾರೆ, ಎಷ್ಟು ಜನ ತಲೆ ಹೊಡಿತಾರೆ, ಎಷ್ಟು ಜಮೀನ್ ಕೀಳ್ತಾರೆ, ಎಷ್ಟೆಷ್ಟು ಎಲ್ಲ ಕಬಳಿಸ್ತಾರೆ, ಎಷ್ಟೆಷ್ಟು ಆ ಇಲ್ಲಿಗಲ್ ನೋಟ್ಗಳನ್ನ ಪ್ರಿಂಟ್ ಮಾಡ್ತಾರೆ ನೋಡಿ, ಎಷ್ಟು ಗಗನಚುಂಬಿ ಕಟ್ಟಡಗಳು. ಅವ್ರ ಮುಂದೆ ಯಾರಿಲ್ಲ, ಅವ್ರು ಒಂದು ಎರಡು ಸ್ಥಾನದಲ್ಲಿ, ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ ಅಂತ ಬರ್ತಾರ ಆ ದೇಶಕ್ಕೋ ರಾಜ್ಯಕ್ಕೋ ಆ ಜಾಗಕ್ಕೆ ಸಂಬಂಧಪಟ್ಟಂತೆ. ಅವ್ರ ಹತ್ರ ಹೇಗಿದೆ ನೋಡಿ ಹಣ, ವಿಶ್ಲೇಷಣೆ ಮಾಡ್ತಾರೆ ಪೇಪರಲ್ಲಿ ಕೂತ್ಕೊಂಡು. ಆಂತರಿಕ ವಿಷಯಗಳು ಬೇರೆ, ಮೇಲ್ನೋಟಕ್ಕೆ ಕಾಣ್ತಕ್ಕಂಥದ್ದು ಅದು ಒಂದು ರೀತಿಯಾಗಿ ಅವ್ರು ಬರಿತಕ್ಕಂಥದ್ದು ಸತ್ಯನೇ ಇರ್ತಿತ್ತು, ಆದ್ರೆ ಅಂತರ್ಗರ್ಭಿತ ಅರ್ಥ ತಪ್ಪಾಗಿರುತ್ತೆ. ಇದೆಲ್ಲ ಕರ್ಮಫಲ. ಯಾರು ಆ ರೀತಿಯಾಗಿ ಆಚರಣೆಯನ್ನು ಮಾಡಿರ್ತಾರೆ ಅವರು ವಿದೇಶದಲ್ಲಿ ಹುಟ್ಟುತ್ತಾರೆ. ದೈವ ಅದರ ಒಂದು ವಾತ್ಸಲ್ಯದಡಿ, ಅದರ ಸಂಪರ್ಕದಡಿ, ಅದರ ದೃಷ್ಟಿಯಡಿ, ಅದರ ಕೃಪೆಯಡಿ ಇಟ್ಕೊಳ್ಳೋದಿಲ್ಲ. ಆಗ ಎಲ್ಲಿ ಕೇವಲ ಮನುಷ್ಯ ಜೀವನ ಜನಾಂಗದ ಆಚರಣೆ ಇರುತ್ತೋ ಅಲ್ಲಿ ಹೋಗು, ಬದುಕೊಂಡು ಬರ್ಗ ಏನಾಯ್ತು ಅಂತ ಕಳಿಸ್. ಅದೇನು ಕೋಪದಿಂದ ಅಲ್ಲ, ಭಗವಂತ ಯಾರ ಮೇಲೂ ಕೂಡ ಕೋಪ ಮಾಡೋದಿಲ್ಲ. ಆಯ್ತು, ನಿನ್ಗೇನು ಅನುಭವ ಬೇಕು ಹೋಗಪ್ಪ, ಏನ್ ಭೂಮಿ ಬಲುದು, ಇಡೀ ಪ್ರಪಂಚ ಇಡೀ ಜಗತ್ತೇ ಭಗವಂತನದ್ದು, ಅದು ಯಾವ ದಿಕ್ಕಲ್ಲಿದ್ರೇನು. ಒಟ್ಟಾರೆ ಆಧ್ಯಾತ್ಮಿಕ ಪ್ರಗತಿಗೆ ಅವಕಾಶ ಇರೋದಿಲ್ಲ. ಅಂಥದ್ರಲ್ಲಿ ಎಷ್ಟೋ ಜನ ಜಾಗೃತ ಆಗಿ ಅಲ್ಲಿಂದ ತಪ್ಪಿಸ್ಕೊಂಡು ಬರ್ತಾರೆ. ನಮ್ಮ ಭರತನಾಡಿನ ದೈವಿಕ ಆಚರಣೆಗಳನ್ನು ಮಾಡ್ತಾರೆ. ಏಕೆ ಅವ್ರ ಸೋಲಲ್ಲಿ ಇರುತ್ತೆ ಒಳಗಡೆ, ಅದು ಎಬ್ಸುತ್ತೆ, ನೀನ್ ಮರ್ತಿದ್ದೀಯ ನಿನ್ನ ನೀನು ಎಚ್ಚರಾಗು ಅಂತ. ಆಗ ಬಂದು ದೈವಿಕ ಆಚರಣೆಯನ್ನ ಕೂಡ ಮಾಡ್ತಾರೆ, ಜೀವನದಲ್ಲಿ ಉನ್ನತಿಯನ್ನು ಕೂಡ ಪಡೀತಾರೆ. ನಮ್ಮ ಭರತನಾಡಿನಲ್ಲಿ ಎಷ್ಟೋ ಜನ ಇದ್ದಾರೆ ನೋಡಿ, ಈಗ ಈಗಿನ ಕಾಲದಲ್ಲಿ ಇಲ್ಲೇ ಈಗಲೇ ಇದ್ದಾರೆ. ಜೀವಿತ ಉದಾಹರಣೆಗಳು ಯೂಟ್ಯೂಬ್ ಸರ್ಚ್ ಮಾಡಿ ಗೊತ್ತಾಗುತ್ತೆ. ಅಂದ್ರೆ ಧಾರ್ಮಿಕ ಜಾಗೃತಿ ಎಂಬತಕ್ಕಂಥದ್ದು ಆದಾಗ ಈ ಕಡೆ ತೆರಳ್ತಾರೆ. ಎಲ್ಲಿವರೆಗೆ ಜಾಗೃತಿ ಇರೋಲ್ಲ, ಧಾರ್ಮಿಕ ಜಾಗೃತಿ ಕಡೆಗೆ ಮನಸ್ಸಿರಲ್ಲ ಜೀವಕ್ಕೆ, ಆಗ ಆ ಕಡೆ ಹೋಗ್ತಾರೆ. ವಿದೇಶಕ್ಕೆ ಹೋಗೋದು ತಪ್ಪು, ಇಲ್ಲಿರೋದು ಸರಿ ಅಂತ ಅಲ್ಲ. ಒಟ್ಟಿ ಕರ್ಮಫಲದ ಆಟ, ಯಾರ್ದಾದ್ರೂ ಕೂಡ ಒಂದು ಲೀಲೆ, ಈ ಒಂದು ಮನುಷ್ಯನ ಆಟ, ಮನುಷ್ಯನ ಜೀವನ, ಭಗವಂತನ ಲೀಲೆ, ಇದಷ್ಟು ಬಿಟ್ಟರೆ ಬೇರೆ ಇನ್ನೆಲ್ಲ ಅದನ್ನ ಗಮನಿಸ್ಬೇಕು ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ತಂತ್ರ ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡ್ಕೊಂಡು ಮಾಟಮಂತ್ರ ತಂತ್ರ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೊಂಡು ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲ ಆಗ್ತದೆ, ಅವರುಗಳು ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ. ಹಾಗೆ ಅನುಕೂಲ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ ಪೌಡರ್ ಕೂಡ ಲಭ್ಯ ದೇಹ ಪ್ರತಿಗೆ ತಲೆ ಪ್ರತಿ. Phone number six three six four two zero five seven seven eight ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಎಷ್ಟೇ ವರ್ಷದ ಆತ್ಮದ ಸಮಸ್ಯೆಗಳಿದ್ದ ಪಕ್ಷದಲ್ಲೂ ಎರಡು ರೀತಿಯಾಗಿ ಆಯಿಲು, ಎರಡು ರೀತಿಯಾಗಿ ಸ್ನಾನಕ್ಕೆ ಬಳಸ್ತಕ್ಕಂಥ ಪೌಡರ್, ಸ್ಮೆಲ್ ತೆಗೆದುಕೊಳ್ತಕ್ಕಂಥ ಪೌಡರ್ನ ಬಳಸಿ ಆತ್ಮ ಸಮಸ್ಯೆಗಳು ನಿವಾರಣೆ ಆಗ್ತವೆ. ದೋಷ ಇತ್ಯಾದಿ ಇದ್ದಂಥ ಪಕ್ಷದಲ್ಲಿ ಪರಿಶೀಲನೆಯನ್ನು ಮಾಡಿಸಿ ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತ ಪರಿಹಾರ ಕೂಡ ಮಾಡ್ಕೊಳ್ಳಿ, ಅನುಕೂಲ ಆಗ್ತಾ ಬರುತ್ತೆ.
ಮೊಣಕಾಲು ನೋವಿಗೆ ಸಂಬಂಧಪಟ್ಟಂತೆ ಔಷಧಿ ಕೂಡ ಲಭ್ಯ ಇದೆ. ಹನ್ನೆರಡು ವರ್ಷದ ಒಳಪಟ್ಟಂತ ಮಕ್ಕಳು ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಹಾಗೆ ಹಸ್ತ ಸಾಮುದ್ರಿಕ, ಅಂಗ ಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂತಹ ಪಕ್ಷದಲ್ಲಿ ನೇರ ಭೇಟಿಗೆ ಅವಕಾಶ ಇರೋದಿಲ್ಲ. ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತಗೊಂಡು ಮಾತನಾಡಿ ನಿಮ್ಮ ಸಮಸ್ಯೆಗಳಿಗೆ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬಹುದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ. Thanks for watching.